ಅದಕ್ಕೆ ತಿಳ್ಕೊಳ್ಳೋದು ಪೃಥ್ವಿ ಎಂಬುದು ಕರ್ತಾರನ ಕಮ್ಮಟ ಇದು ಅವನ ಟಂಕ ಶಾಲೆ ಇದು ಅಷ್ಟೆ ಅಚ್ಚಿನ ಮಳೆ ಇದು ಅಚ್ಚಿನ ಮಳೆ ಅಚ್ಚಿನ ಮಳೆ ಅಂದ್ರೆ ಮಾಡಲ್ಸ್ ಈಗ ನೀವು ಸಕ್ರಿಯ ಆರತಿ ಮಾಡೋದಿಲ್ಲ ಹೆಣ್ಮಕ್ಳು ಇದ್ರಾಗ ಮಾಡ್ತಿರಲ್ಲ ಸೀಗೆ ಉಣಿವ್ಯಾಗ ಅದು ಗೌರಿ ಉಣ್ಣಿವಾಗ ಮಾಡ್ತಿರಲ್ಲ ಆನೆ ಕುದುರೆ ಒಂಟಿ ಅದ್ರಾಗ ಬರೀ ಆಣೆ ಹಾಕ್ತಿರಿ ಹೆಂಗೆ ಆನ್ ಒಂಟಿ ತಯಾರಾಗಿ ಬರ್ತಾವ ಆನೆ ತಯಾರಾಗಿ ಬರ್ತವೆ ಈ ಪ್ಲಾಸ್ಟಿಕ್ ಕೂಡ ಬಕೆಟ್ ಅದು ಏನು ಅಲ್ಲ ಮಾಡಲ್ಸ್ ಅಚ್ಚಿನೊಳಗೆ ಹಾಕ್ತಾರೆ ತೆಗಿತಾರೆ ನಮ್ಮದ್ ಹಚ್ಚ ಹಂಗಂದ್ರ ನಾವು ಅಂತಿರ್ತೀವಿ ಅಷ್ಟೇ ಇವ್ ಸೇಮ್ ಅವ್ರ ಅಪ್ಪನ ಬಾಯಾಗಿಂದ ಬಿದ್ದಂಗೆ ಅದ ನೋಡಿ ಅವ್ರ ಅವನ ಬಾಯಾಗಿಂದ ಬಿದ್ದಂಗೆ ಅದ ನೋಡಿ ಮುಂದೆ ಅವ್ರ ಅವ ಅಪ್ಪಗ ಬಾಯ್ ಕೆಡುತ್ತ ನಾವು ಅಷ್ಟ ಯಾರು ಬಾಯಾಗಿ ಬಿದ್ದಂಗ ಏನು ಒಂದ ಎರಡ ನೋಡಿ ನಮ್ಮದು ಏನು ಅಚ್ಚಿನ ನಮ್ಮದು ಏನು ಮಾಡಲ್ಸ್ ಹೇಳ್ರಿ ಮೌಲ್ಡೆಡ್ ಭಗವಂತ ಒಂದು ಅವಂದೊಂದು ಮೌಲ್ಡ್ ತಯಾರು ಮಾಡ್ಯಾನಲ್ಲ ಒಂದು ಹಿಂಗೆ ಪ್ರಿಂಟ್ ಒತ್ತದ್ರೆ ಒಂದರ ಮುಖ ಒಂದು ರಂಗಿಲ್ಲ ಅವಂದೆಂಥದ್ದು ಮಾಡೆಲ್ಸ್ ತಯಾರು ಮಾಡ್ಯಾನ ಭಗವಂತನ ಮಾಡೆಲ್ ಜಗತ್ತಿನಾಗ ಒಬ್ಬರ ಮುಖ ಒಬ್ಬರಂಗೈತೆ ಒಂದು ಗಿಡದ ಹಣ್ಣ ಒಂದು ಏನೂ ಇಲ್ಲ ಇಲ್ಲಿ ಜಗತ್ತಿನೊಳಗೆ ಸುಮ್ಮನೆ ನಮಗೆ ನಮ್ಮ ತಲೆ ಆಗಷ್ಟೈತಿ ಏನು ಅಂದ್ರೆ ಇವರು ನಮ್ಮ ಮಕ್ಕಳು ಅಂತ ಪರ್ಷಿಯಾದ ಒಬ್ಬ ಕವಿ ಅಂತಾನೆ ಇವರ್ ಚಿಲ್ಡ್ರನ್ಸ್ ಆರ್ ನಾಟ್ ಯುವರ್ ಚಿಲ್ಡ್ರನ್ಸ್ ದೇ ಹ್ಯಾವ್ ಕಮ್ ಥ್ರೂ ಯು ಬಟ್ ನಾಟ್ ಫ್ರಮ್ ಯು ಒನ್ ನಿನ್ನ ಮಕ್ಕಳಂತೇನು ತಲೆಾಗೈತಲ್ಲ ಸುಮ್ಮನೆ ತೆಲೆಯಾಗಿಟ್ಕೋ ನಿನ್ನಿಂದ ಬಂದವರಲ್ಲ ನಿನ್ನ ಮುಖಾಂತರ ಬಂದವರಷ್ಟೇ ಅವರು ದೇವನಿಂದ ಬಂದವರು ಈ ಕೊಳಲು ಬಾರಿಸ್ತೀರಿ ಕೊಳಲ್ದಾಗ ಧ್ವನಿ ಐತಲ್ಲ ಕೊಳಲಿನಿಂದ ಬಂದಿದ್ದಲ್ಲ ಕೊಳಲಿನ ಮುಖಾಂತರ ಬಂದಿದ್ದು ಊದ ಒಬ್ಬ ಬೇರೆ ಅದಾನಷ್ಟೇ ನಮ್ಮ ಮಕ್ಕಳು ನಮ್ಮ ಮುಖಾಂತರ ಬಂದವರೇ ಹೊರತು ನಮ್ಮಿಂದ ಬಂದವರಲ್ಲ ಅಲ್ಲೊಬ್ಬ ಮ್ಯಾಲ ಕುಂತ ಕಳಶ ನನ್ನ ತೆಲಾಗಿಟ್ಟುಕೊಂಡು ಬದುಕು ಇದು ಒಂದು ಮೌಲ್ಡ್ ಅಚ್ಚಿನ ಮೊಳೆ ಇದು ಬಾಣಸದ ಮನೆ ಇದು ಜಗತ್ತೇನೈತಿ ನಮ್ಮದು ಒಂದು ಅಡಿಗೆ ಮನೆ ಐತಿ ಅವ ಅಂತಾನ ಅಲ್ಲಮ್ಮ ಪ್ರಭು ಅಂತಾನ ಇದು ಜಗತ್ತು ದೇವರ ಅಡಿಗೆ ಮನೆ ಇದು ಅಂತ ಎಷ್ಟು ಚಂದ ಶಬ್ದ ಬಳಸಾರು ಇದು ದೇವನ ಅಡಿಗೆ ಮನೆ ಇದು ನಮ್ಮ ಅಡಿಗೆ ಮನೆ ಅಲ್ಲ ಇದೊಂದು ದೇವರ ಅಡಿಗೆ ಮನೆ ದೇವರ ಅಡಿಗೆ ಮನೆಯೊಳಗೆ ಎಷ್ಟು ಮಸ್ತ್ ಐತೆ ನೋಡ್ರಿ ಒಂದು ಹಣ್ಣು ತಯಾರು ಮಾಡ್ಯಾನಲ್ಲ ಒಂದು ಮಾವಿನ ಹಣ್ಣು ಒಂದು ರಂಗೈತೆ ರಸಪುರಿ ಮಾವಿನ ಹಣ್ಣು ಬೇರೆ ಇನ್ನೊಂದು ಮಾವಿನ ಹಣ್ಣು ಬೇರೆ ಇನ್ನೊಂದು ಮಾವಿನ ಹಣ್ಣು ಬೇರೆ ಒಂದೇ ಮಾವಿನ ಹಣ್ಣಿನೊಳಗೆ ವಿವಿಧ ಜಾತಿಗಳು ಎಷ್ಟು ರುಚಿ ತುಂಬಿಬಿಟ್ಟನಾ ಎದುರಾಗ ತೆಗದಾನು ಹೇಳ್ರಿ ದೇವರ ಅವನೊಂದು ಅಡಿಗೆ ಮನೆ ಸುಮ್ಮನೆ ನೀವು ಹೊಲದಾಗ ಒಂದು ಬೀಜ ಹಾಕ್ರಿ ಒಂದ್ ಬೀಜ ಉಗ್ಗಿ ಬಂದ್ರೆ ನಾಲ್ಕು ಕಾಳು ಸುಮ್ನ ಭೂಮಿಯೊಳಗೆ ಒಗೆದು ಬಂದ್ರೆ ನಾಲ್ಕು ತಿಂಗಳದೊಳಗೆ ಭೂಮಿ ತಾಯಿ ನಾಲ್ಕು ಕ್ವಿಂಟಲ್ ನಿಮ್ಮ ಮನೆ ತುಂಬತಾಳ ಇದು ಅವನ ಅಡಿಗೆ ಮನಿಯೊಳಗೆ ನಡೆಯುವಂತದ್ದು ಅವನ ಅಡಿಗೆ ಮನೆಯಾಗ ಉಂಡ್ರ ಹೆಚ್ಚಾಗ್ತೈತಿ ನಮ್ಮ ಅಡಿಗೆ ಮನೆಯಾಗ ಉಂಡ್ರ ಖಾಲಿ ಆಕ್ತೈತಿ ಅಷ್ಟೇ ನಾವು ಉಂಡ್ರು ಅಂದ್ರೆ ಯಾಕೆ ಬರ್ತಾರಪ್ಪ ಮನಿಗಿವ್ರ ಅಂತ ನಾವು ಅಂತೀವಿ ಆದ್ರೆ ಅವನ್ ದಾಸೋಗಿ ಹಂಗಲ್ಲ ಯಾಕ ಉಣ್ಣು ಅಲ್ರಲ್ಲ ನನ್ನ ಮಕ್ಕಳು ಉಂಡ್ಲಿ ಅಂತ ಅವನ ದಾಸ ಹೋಗಿದ್ ಭಗವಂತನ ಅವನ ಅಡಿಗೆ ಮನೆ ಅಷ್ಟು ಅದ್ಭುತ ನಮ್ಮ ಅಡಿಗೆ ಮನ್ಯಾಗ ಹಂಗಿಲ್ಲ ಅವ್ನ ಅಡಿಗೆ ಮನೆಯೊಳಗೆ ಏನಾರ ಕೆಟ್ಟೈತೆ ನಮ್ಮ ಅಡಿಗೆ ಮನ್ಯಾಗ ಕೆಟ್ಟಿರ್ತಾವ ಅಷ್ಟೆ ನಮ್ಮ ಅಡಿಗೆ ಮನ್ಯಾಗ ಹೆಚ್ಚು ಕಡಿಮೆ ಆಗಿರ್ತಾವ ಅಷ್ಟೆ ನಮ್ಮ ಅಡಿಗೆ ಮನ್ಯಾಗ ಊಟ ಮಾಡಿರ್ತಾರೆ ಅಡಿಗೆ ಮಾಡಿರ್ತಾರ ಹೆಚ್ಚು ಕಡಿಮೆ ಆಗ್ತಾವ ಒಬ್ಬವ್ ಡಾಕ್ಟರ್ ಹತ್ರ ಹೋದ್ನಂತ ಡಾಕ್ಟರ್ ಹತ್ರ ಹೋಗಿ ಮುಂದಿನ ಎರಡು ಹಲ್ಲು ಮುರಿದ್ವು ಅಂತವರು ಡಾಕ್ಟರ್ ಹತ್ರ ಹೋಗಿ ಡಾಕ್ಟರ್ ಹಲ್ಲ ಮುರಿದವ್ರಿ ಅಲ್ಲೋ ಎದಕ್ ಮುಂದಿನ ಎರಡು ಹಲ್ ಮುರಿದಾವಲ್ಲ ಇಲ್ಲ ನಮ್ಮ ಮನೆಯನ್ನವರು ನಾಗರ ಪಂಚಮಿಗೆ ಶೇಂಗಾ ದುಂಡಿ ಮಾಡಿದ್ರು ಅವಂದ ಶಂಗಾ ದುಂಡಿ ಮಾಡಿದ್ರೆ ಹಲ್ ಯಾಕೆ ಮುರಿಬೇಕು ಇಲ್ಲ ಅವು ತಿನ್ನಂದ್ರೆ ಅವರು ತಿಂದಿದ್ದಕ್ಕೆ ಮುರಿದಾವ ಅಲ್ಲ ಶಂಗಾ ದುಂಡಿ ತಿಂದ್ರೆ ಹಲ್ಲು ಮುರಿಬೇಕಂದ್ರೆ ಅವ್ರು ಶಂಗಾ ದುಂಡಿ ಮಾಡಿದರೆ ಹೆಂಗೆ ಮಾಡಿರ್ಬೇಕು ಮತ್ತೆ ಅವ್ರ ಅವ್ರು ಆ ಎಮ್ಮ ಕಲಿಸಿದರೆ ಹೆಂಗೆ ಕಲಿಸಿರ್ಬೇಕು ಅವ್ರು ಅಂದರು ಅಲ್ಲೋ ಇಷ್ಟು ಪರಿ ದುಂಡಿ ತಿಂದ್ರೆ ಹಲ್ಲು ಮುರಿತ ಮುರಿತಿದ್ರ ಮುಂದಿನ ಎರಡು ಹಲ್ಲು ಮುರಿತಿದ್ರು ಬಕ್ ತಿನ್ನಕೆ ಸುಮ್ಮನೆ ರೀ ಡಾಕ್ಟ್ರ ತಿಂದಿದ್ದಕ್ಕೆ ಎರಡು ಮುರಿದ ಒಲ್ಲೆಂದಿದ್ರು ಅಷ್ಟು ಮುರಿತಿದ್ದು ನನ್ನ ಅಂದ ನಮ್ಮ ಅಡಿಗೆ ಮನೆಯಾಗ ನಾವೇನು ಮಾಡಿವಿ ಈಗ ನೀವು ಯೂಟ್ಯೂಬ್ ನೋಡ್ತೀರಿ ಟಿ ವಿ ನೋಡ್ತೀರಿ ಅಲ್ಲೇನು ಕಲಿಸ್ತಿರ್ತಾರೆ ನಮಗೆ ಸಾರು ಮಾಡೋದು ಹೆಂಗೆ ಅನ್ನ ಮಾಡೋದು ಹೆಂಗೆ ಏನು ಸಾರು ಮಾಡೋದು ತಿಳಿ ಸಾರು ಮಾಡೋದು ಹೆಂಗಂತ ಕಲಿಸ್ತಾರೆ ಏನು ತಿಳಿ ಸಾರು ಮಾಡೋದು ಕಲಿಸೋದ್ರಾಗ ಏನು ಮಾಡ್ಬೇಕು ಮೊದಲು ಸ್ಟೋವ್ ಹಚ್ಬೇಕು ಏನು ಮನೆಗೆ ಬೆಂಕಿ ಹಚ್ತಿದ್ರ ಅವ್ರು ಸ್ಟೋವ್ನ ತಿಳಿ ಸಾರು ಮಾಡೋದೇನು ನೀರು ಹಾಕ್ಬೇಕು ಖಾರ ಹಾಕ್ಬೇಕು ಉಪ್ಪು ಹಾಕಬೇಕು ತಿಳಿ ಸಾರ ಹಾಕ್ ಇಂಥದುಂಡ್ರು ಹೊಲ್ದಾಗ ಹೋಗಿ ದುಡ್ದವ ಅಲ್ಲೇ ಹೋಕ್ಕವು ಮುಂದೆ ಕಾಶಿಗೆ ರಾಮೇಶ್ವರಕ್ಕೆ ಹೋಗ್ವ ಹಳ್ಳಿ ಮನೆಗೆ ಬರ್ತಾವನು ಇಂಥದ್ದು ತಿಂದ್ರು ನಮ್ಮ ಅಡಿಗೆ ಮನೆ ವ್ಯವಸ್ಥೆ ಬೇರೆ ದೇವನ ಅಡಿಗೆ ಮನೆಯ ವ್ಯವಸ್ಥೆ ಬೇರೆ ದೇವನ ಅಡಿಗೆ ಮನೆ ಎಷ್ಟು ಅದ್ಭುತ ನಾವು ಎಲ್ಲ ಯಾಚಿದ್ರೂ ನಮ್ಮದು ಅಡಿಗೆ ಕೆಟ್ಟೈತಿ ದೇವನ ಅಡಿಗೆ ಮನೆಯಾಗ ಹೆಂಗೈತಿ ಅಂದ್ರೆ ಬರೀ ಮಣ್ಣಾಗ ಬೆಳೆದಾನಾತು ಮಣ್ಣಾಗ ಬೆಳದಾನ ಅವನು ಅಡಿಗೆ ಮನೆ ಅಷ್ಟು ಅದ್ಭುತ ಐತಿ ನೀವು ನೋಡ್ರಿ ಮಣ್ಣೈತಿ ಮಣ್ಣಿನೊಳಗಿಂದ ಒಂದು ಸಣ್ಣ ಸಸಿ ಬಂದೈತಿ ಮಾವಿನ ಗೊಟ್ಟ ಸಣ್ಣ ಸಸಿ ಬಂದೈತಿ ಏನು ದೊಡ್ಡದಲ್ಲ ಒಂದು ಸಣ್ಣ ಸಸಿ ಬಂದೈತಿ ಒಂದು ಸಣ್ಣ ಸಸಿ ಬಂದೈತಿ ಎದರಿಂದ ಬಂದೈತಿ ಮಾವಿನ ಗೊಟ್ಟ ಬಂದಿದ್ದು ಮಣ್ಣಿನಿಂದ ಸಸಿ ಬಂದಿದ್ದು ಮಣ್ಣಿನಿಂದ ಮುಂದೆ ಗಿಡ ಆಗಿದ್ದು ಮಣ್ಣಿನಿಂದನೇ ಹೂವು ಬಿಟ್ಟಿದ್ದು ಮಣ್ಣಿನಿಂದ ಮುಂದೆ ಹಣ್ಣಾಗಿದ್ದು ಮಣ್ಣಿನಿಂದನೆ ಇಲ್ಲಿ ಏನೂ ಇಲ್ಲ ಮಣ್ಣ ಇರುವುದು ಮಣ್ಣ ಮಣ್ಣ ಸಸಿ ಬಂದಿದ್ದು ಮಣ್ಣಿನಿಂದ ಗಿಡ ಆಗಿದ್ದು ಮಣ್ಣಿನಿಂದ ಹೂವಾಗಿದ್ದು ಆಗಿದ್ದು ಇರುವುದೆಲ್ಲವೂ ಮಣ್ಣೇ ಐತಿ ಆದರೆ ದೇವನ ಅಡಿಗೆ ಮನೆ ಎಷ್ಟು ಆಶ್ಚರ್ಯ ಐತಿ ಅಂದ್ರೆ ಇರುವುದು ಮಣ್ಣೆ ಸಸಿ ಬಂದಿದ್ದು ಮಣ್ಣ ಗಿಡ ಆಗಿದ್ದು ಮಣ್ಣ ಹೂವಾಗಿದ್ದು ಮಣ್ಣ ಹಣ್ಣಾಗಿದ್ದು ಮಣ್ಣ ಹಣ್ಣು ತಿಂದ್ರೆ ಮಣ್ಣು ತಿಂದಂಗೆ ಆಗುದಿಲ್ಲ ಮಣ್ಣು ಬಿಟ್ಟರೆ ಹಣ್ಣ ಬರುವುದಲ್ಲ ಇದು ದೇವನ ಅಡಿಗೆಯ ಮನೆ ವೈಶಿಷ್ಟ್ಯ ಇದು ದೇವರ ಅಡಿಗೆ ಮನೆ ಆಮೇಲೆ ಇದು ದೇವನ ಅಡಿಗೆಯ ಮನೆ ಅಷ್ಟೆ ಬಾಣಸದ ಮನೆ ತನು ಮನ ಧನಗಳೆಲ್ಲವೂ ನಮ್ಮ ಗುಹೇಶ್ವರ ಲಿಂಗದ ಸ್ವಮ್ಮ ಇದು ಇದು ಯಾರದು ಅಂದ್ರೆ ಇದು ದೇವರದು ಅನ್ನುವ ಭಾವದಿಂದ ಬದುಕುವುದಷ್ಟೇ ಇದೆಲ್ಲವೂ ದೇವನದು ಅನ್ನುವ ಪ್ರಾಸಾದಿಕ ಭಾವದಿಂದ ಮನುಷ್ಯ ಇಲ್ಲಿ ಬದುಕಬೇಕಷ್ಟೆ ಅದಕ್ಕೆ ಇದನ್ನು ಕಲಿಯುವುದು ಇಂಥ ದೇವ ಸತ್ಯವನ್ನು ಇಂಥ ದೇವ ಸತ್ಯವನ್ನು ಅರಿಯುವುದು ನಂದು ಅನ್ನುವುದು ತೆಗೆಯುವುದು ನಂದು ಅನ್ನುವ ಜಾಗದೊಳಗೆ ಭಗವಂತನೇ ಇದು ನಿಂದು ಅಂತ ಕೂಡಿಸಿಬಿಟ್ರೆ ಅವನ ನಿತ್ಯ ಸುಖಿ ಅಷ್ಟೇ ಸುಖ ಪಡಲಿಕ್ಕೇನೂ ಬೇಕಾಗಿಲ್ಲ ನಂದು ಅನ್ನುವ ಜಾಗದೊಳಗೆ ನಿಂದು ಅಂತ ಸೇರಿಸುವುದಷ್ಟೇ ಇಲ್ಲ